Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, Ramraj shirts, panche kurti, fancy sarees, saree, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಮೀಸಗಾನಹಳ್ಳಿ ಗ್ರಾಮದ ಖಾತೆ ನಂಬರ್ 127ರಲ್ಲಿ ಮುಟೇಶನ್ನಲ್ಲಿ 3/96 ಮತ್ತು 97ನೇ ಸಾಲಿನ 10 ಅಡಿ ದಾರಿ ಎಂಬುದಾಗಿ ದಾಖಲೆಗಳು ಸುಮಾರು 29 ವರ್ಷಗಳಿಂದಲೇ ದಾಖಲಾಗಿರುವುದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿರುತ್ತಾರೆ. ಅದೇ ರೀತಿ 181ರಲ್ಲಿ ಸೈಟ್ ಖಾತೆ ವಿಚಾರದಲ್ಲಿ ದಾಖಲೆಗಳು ಗಮನಿಸಿದಾಗ ಸಂಬಂಧಪಟ್ಟ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರ ಅಳತೆ ಮಾಡಿದ ಸಮಯದಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹಾಗೂ ಸಿಬ್ಬಂದಿ ವರ್ಗದವರು ಊರಿನ ಜನಸಾಮಾನ್ಯರ ಸಮ್ಮುಖದಲ್ಲಿ ಅಳತೆ ಮಾಡಿದ ಸಮಯದಲ್ಲಿ ಕಂಡುಬಂದ ಹೆಚ್ಚುವರಿ ರಸ್ತೆ ಮಾಡಿಕೊಂಡಿರುವುದು ಅಧಿಕಾರಿಗಳ ಗಮನ ಹರಿಸಿ ಬಂದಿದೆ. ಈ ದಿನ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗ್ರಾಮದ ಮೀಸಗಾನಹಳ್ಳಿ ಗ್ರಾಮದ ಕೃಷ್ಣಪ್ಪ ಎಂಬುವರು 10 ಅಡಿ ದಾರಿ ಬೇಕು ಎಂಬುದಾಗಿ ಪಂಚಾಯಿತಿ ಅರ್ಜಿ ಸಲ್ಲಿಸಿದಾಗ ನರಸಮ್ಮ ಮತ್ತು ಶ್ರೀನಿವಾಸರವರು 23 ಇಂಚು 34 ಪಾಯ ಹಾಕಿರುವುದು 10 ಅಡಿ ಜಾಗ ತಕರಾರಾಗಿತ್ತು. ತಕರಾರು ಬಗೆಹರಿಸಲು ಸ್ಥಳದ ತನಕ ಮಾಡಿದಾಗ ಅದರಲ್ಲಿ 23 ಇಂಟು 34 ಅಡಿ ಪಂಚಾಯಿತಿ ದಾಖಲೆ ಸರಿಯಾಗಿದೆ. ಒಟ್ಟು ದಾರಿ ಅಳತೆ ಮಾಡಿದರೆ ಅವರು ಹಾಕಿರುವ ಪಾಯದಲ್ಲಿ 10 ಅಡಿ ದಾರಿಗೆ ಹೋಗುತ್ತದೆ. ಆದ ಕಾರಣ ತಾಲೂಕು ದಂಡಾಧಿಕಾರಿಗಳು ಬರುತ್ತಾರೆ ಎಂಬುದಾಗಿ ತಿಳಿಸಿದರು. ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರಿಯಾಗಿದೆ, ಮನೆ ಕಟ್ಟಿದ್ರೆ ಕಂದಾಯ ನೀಡಬಹುದು. ಇಬ್ಬರಿಗೂ ನೋಟಿಸ್ ಮುಖಾಂತರ ತಿಳಿಸಿದಾಗ ಬಂದಿದ್ದಾರೆ. ನಮ್ಮ ಹಂತದಲ್ಲಿ ಆಗಲಿಲ್ಲ ಅಂದ್ರೆ ಮುಂದಿನ ಅಧಿಕಾರಿಗಳು ತಹಶೀಲ್ದಾರ್ ಅವರು ಬರುತ್ತಾರೆ. ಮನೆ ಕಟ್ಟಲು ಯಾವುದೇ ವಿಚಾರ ಲೈಸೆನ್ಸ್ ದಾಖಲೆ ಕೊಡುವುದಿಲ್ಲ ಎಂಬುದಾಗಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಜಗದೀಶ್ ಕುಮಾರ್ ಅವರು ಹೇಳಿಕೆ ನೀಡಿದ್ರು. ದಾಖಲೆಗಳನ್ನು ನೋಡಿ ಸೈಟ್ ಜಾಗಕ್ಕೆ ಲೈಸೆನ್ಸ್ ಕೊಡಬೇಕಾ ಬೇಡ ಎಂಬುದು ಪರಿಶೀಲಿಸಿ ನೀಡುತ್ತೇವೆ ಎಂಬುದಾಗಿ ತಿಳಿಸಿದರು.
ಬಂದು ಜಾಗನ ಸ್ಥಳ ತನಿಖೆ ಮಾಡಿದೀವಿ. ಅದರಲ್ಲಿ 23 ಅಡಿ, 34 ಅಡಿ ನಮ್ಮ ಪಂಚಾಯತಿ ದಾಖಲಾತಿ ಅಂತೆ ಅವ್ರಿಗೆ ಖಾತೆ ಇದೆ. ಅದ್ರ ಪ್ರಕಾರ ಅಳತೆ ಮಾಡಿದ್ವಿ. ಅವ್ರು ಏನ್ ಮಾರ್ಕಿಂಗ್ ಮಾಡಿದಾರೋ ಅದ್ರಿಗೆ ಕರೆಕ್ಟ್ ಆಗಿದೆ. ಈ ಕಡೆ ಬಂದ್ರಾಗ ದಾರಿಗೆ ಅಡ್ಡ ಆಗುತ್ತೆ ಅಂತ ಹೇಳಿದೀವಿ. ಟೋಟಲ್ ದಾರಿನ ಅಳತೆ ಮಾಡಿದ್ರಾಗನ 10 ಅಡಿ ಜಾಗದಲ್ಲಿ ಅವ್ರ ಪಾಯದಲ್ಲೇ ಹೋಗುತ್ತೆ. ಅದು ಬೇಡ, ಅದರಲ್ಲಿ ಎಷ್ಟು ಅಡಿ ಜಾಗ ಇದ್ರಾಗನ ಅದರಲ್ಲಿ ಸರ್ಕೊಳ್ರಿ ಅಂತ ಹೇಳ್ಬಿಟ್ಟು ಇಬ್ರಿಗೂ ಹೇಳಿದೀವಿ ಅಂತ ಹೇಳಿದ್ರು. ನಾನು ಇಬ್ರಿಗೂ ನೋಟಿಸ್ ಮೂಲಕ ತಿಳಿಸಿದ್ದೆ, ಇವತ್ತು ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. 10 ಅಡಿ ಜಾಗದಲ್ಲಿ ಅಲ್ಲಿರೋದೇ 8 ಅಡಿ ಇದೆ. ಅದ್ರಾಗೆ ಹೌದು ಸರ್.
PDO ಇದ್ದೀರಲ್ವಾ? ಇತ್ಯರ್ಥ ಮಾಡಿದ್ರ ಇಲ್ಲಿ ಏನಾದ್ರು?
ಇಲ್ಲ ಸರ್, ಆಗ್ಲಿಲ್ಲ.
ಇತ್ಯರ್ಥ ಆಗ್ಲಿಲ್ಲ.
ಆಗ್ಲಿಲ್ಲ.
ಸರ್, ತಮಗೊಂದು ಪಂಚಾಯತ್ ಅಭಿವೃದ್ಧಿ ತಮಗೊಂದು ಗಮನ ತರ್ತೀವಿ. ಈ ಜಾಗದ ವಿಚಾರದಲ್ಲಿ ದೂರು ಬಂದಾಗ ಸಂಬಂಧಪಟ್ಟ ರೆವಿನ್ಯೂ ಅವ್ರಿಗೆ ನೀವು ತಾಲೂಕ್ ಪಂಚಾಯತ್ಗೆ ನೋಟಿಸ್ ರೆಫರ್ ಮಾಡಿ ಜೊತೆಲಿ ಬಂದು ಇದು ಫೈನಲೈಸ್ ಮಾಡ್ಬೇಕಲ್ಲ. ನಾನು ಹೇಳೋದಕ್ಕಂದ್ರೆ ಇವಾಗ ಪೊಲೀಸ್ ಬಂದಿದ್ದಾರೆ, ನೀವು ಬಂದಿದ್ದೀರಾ, ಫೈನಲೈಸ್ ಆಗಿಲ್ವಲ್ಲ?
ಸರ್, ನಮ್ಮ ಹಂತದಲ್ಲೇ ನಾವು ಇದು ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಆಗ್ಲಿಲ್ಲ ಅಂದ್ರೆ ಇನ್ನು ನಾವು ತಹಸೀಲ್ದಾರ್ಗೆ ಇವಾಗ
ಅಂದ್ರೆ ನೀವು ಪಂಚಾಯತ್ ವ್ಯಾಪ್ತಿಯಲ್ಲಿ ಗುಂಡುತೋಪ್ ಅಂತ ಒಂದು ಇದು, ಅದು ಕಂದಾಯ ಕಟ್ಟಬೇಕು ನಿಮಗೆ.
ಮನೆ ಕಟ್ಟಿದ್ರಾಗನ ಅದನ್ನ ಕಟ್ಸ್ಕೊಂತೀವಿ. ಕಂದಾಯ ಇದ್ರಗೋಸ್ಕರ ನಾವು ಪರ್ಪಸ್ಗೋಸ್ಕರ ಕಟ್ಸ್ಕೊಂತೀವಿ ಅಷ್ಟೇ.
ಇದು ಜಾಗ ಫೈನಲ್ ಅಂದ್ರೆ ರೆವಿನ್ಯೂ ಸಂಬಂಧ.
ಗುಂಡ್ತೋಪು ಅಂತ ಬಂದ್ರಾಗನ ತಹಸೀಲ್ದಾರ್ಗೆ ಬರೋದು.
ತಮ್ಮಲ್ಲ ಒಂದು ಮಾತು, ಈಗ ಈ ದಿನ ಮೀಸ್ಗಾನ ಪಂಚಾಯತ್ ವ್ಯಾಪ್ತಿಗೆ ಚಲ್ಡಿಗನಹಳ್ಳಿ ಪಂಚಾಯತ್ ವ್ಯಾಪ್ತಿಗೆ ಬರೋ ಮೀಸಗಾನಹಳ್ಳಿ ಗ್ರಾಮದಲ್ಲಿ ಈ ಒಂದು ಮನೆ ವಿಚಾರದಲ್ಲಿ ತಮ್ಮ ಪಂಚಾಯತಿಯಿಂದ ಏನಾದರೂ ಬೋತ್ ಪಾರ್ಟೀಸ್ ಕರಪ್ಷನ್ ಇದ್ದಾಗ ಏನಾದರೂ ದಾಖಲೆ ಕೊಟ್ಟಿದ್ದೀರಾ?
ಇಲ್ಲ.
ಲೈಸೆನ್ಸ್ ಆಗಲಿ ಮತ್ತೊಂದಾಗ್ಲಿ, ಅಂದ್ರೆ ಇದು ರೆವಿನ್ಯೂದ ಯಾವ್ದು ಫೈನಲ್ ಆಗೋವರೆಗೂ ತಾವು ಪಂಚಾಯತ್ ಯಾವ್ದೋ ಒಂದು ದಾಖಲೆ ಕೊಡೋದಿಲ್ಲ.
ಇಲ್ಲ, ಇವಾಗ ಅವ್ರು ತಗೊಂಡೇ ಮಾಡ್ಬೇಕು.
ಅಲ್ಲ, ದಾಖಲೆ ಯಾವ್ದು ಕೊಡೋದಿಲ್ಲ.
ಇಲ್ಲ, ಕೊಡಲ್ಲ.
ಫೈನಲ್ ಅದಾದ್ಮೇಲೆ ಆಮೇಲೆ ಬೋತ್ ಪಾರ್ಟೀಸ್ ಯಾರು ಅಂದ್ರೆ ಫೈನಲ್ ಆದ್ರೆ ಕೊಡ್ತೀರಿ.
ಕೊಡ್ತೀವಿ. 10 ಅಡಿ ಜಾಗ ಬರತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಅದ್ರಲ್ಲಿ 8 ಅಡಿ ಅಲ್ಲಿದೆ. ಅಲ್ಲಿಗೆ ನೀವು ತೃಪ್ತಿ ಪಡ್ಕೊಂಡು ಓಡಾಡೋದಕ್ಕೆ ಅನುಕೂಲ ಮಾಡ್ಕೊಳ್ರಿ, ಇವ್ರು ಇದ್ ಮಾಡ್ಕೊಳ್ರಿ ಅಂತ ಹೇಳಿದೀವಿ.
ಏನಾದ್ರು ಇತ್ಯರ್ಥ
ಇವ್ರ ಮನೆ ಕಟ್ಟೋದ್ರು ಇದ್ ಕಡೆ ಸರ್ಜಾ ಹಾಕೊಂಬೇಡ ಅಂತ ಹೇಳಿದ್ವಿ.
ಸರ್, ಇನ್ನೊಂದು ಪಂಚಾಯತಿ ವ್ಯಾಪ್ತಿಗೆ ಬಂದ ಈ ಗುಂಡುತೋಪ್ ಅಂತ ತಾವು ಬರಕ್ ಮುಂಚೆ ಆಗಿರೋ ಕೆಲಸ, ನೀವು ಬಂದ ಮೇಲೆ ಇದು ಏನಾಗಿರೋ ಫೈನಲೈಸ್ ಗೊತ್ತಿಲ್ಲ.
ಧನ್ಯವಾದಗಳು.
ಇಲ್ಲ ಸರ್.
ಗೊತ್ತಿಲ್ಲ. ಅದು ದಾಖಲೆ ಪರಿಶೀಲನೆ ಮಾಡಿದ್ರೆ ಫೈನಲೈಸ್ ಆಗುತ್ತೆ.
ಹೌದು.
ರೆವಿನ್ಯೂಗ ಪಂಚಾಯತಿಗ ಯಾವುದಕ್ಕೆ ಯಾವ ರೀತಿ ಆದ್ರೆ ಆಮೇಲೆ ನೀವು ಕಂದಾಯ ಕಟ್ಟೋದು, ದಾಖಲೆ ಕೊಡೋದು, ಮತ್ತೆ ಈ ಲೈಸೆನ್ಸ್ ಯಾವ್ದು ಮನೆ ಕಟ್ಟೋದಕ್ಕೂ ಮತ್ತೆ ದಾರಿಗೂ ಪ್ರತಿಯೊಂದು
ಅವ್ರ ಹತ್ರ ಏನ್ ದಾಖಲಾತಿ ಇದೆಯೋ ಕೊಟ್ರೆ ಗೊತ್ತಾಗುತ್ತೆ.
ದಾಖಲೆ ನೋಡ್ಬಿಟ್ಟು ವ್ಯವಸ್ಥೆ ಮಾಡ್ತೀವಿ.
ಹೌದು ಸರ್. 10 ಅಡಿ ದಾರಿ ಬೇಕು ಅಂತ ಅವರು, ಜಾಗದವರು ನಮ್ಗಿನ್ನ ಎಕ್ಸ್ಟ್ರಾ ಬೇಕು ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದ್ದಾರೆ. ಇದರಿಂದ ಇದು ತಕರಾರಲ್ಲೇ ಇದೆ. ಏನೋ ತಹಸೀಲ್ದಾರ್ ಬರ್ತಾರೆ, ಬಗೆಹರಿಸ್ತಾರೆ ನಮಗೆ ಅಂತ ಹೇಳ್ತಾ ಇದ್ದಾರೆ. ಗ್ರಾಮ ಪಂಚಾಯತಿಂದ ನಾವು ಇದು ಮಾಡಿದ್ವಿ, ನಮ್ಮ ರೆಕಾರ್ಡ್ಸ್ ಪ್ರಕಾರ ಅವ್ರ ಅಳತೆ ಕರೆಕ್ಟ್ ಆಗಿದೆ.
ಸರ್, ಚಲ್ಡಿಗನಹಳ್ಳಿ ಪಂಚಾಯತಿ ವ್ಯಾಪ್ತಿಗೆ ಬರುವ ಮೀಸಗಾನಹಳ್ಳಿ ಗ್ರಾಮದ ಈ ಒಂದು ಜಾಗದ ಒಂದು ವ್ಯವಸ್ಥೆ ಬಗ್ಗೆ ತಮ್ಮ ಒಂದು ಪಂಚಾಯತಿ ವ್ಯಾಪ್ತಿಗೆ ಸೇರುತ್ತಾ, ರೆವಿನ್ಯೂ ಇಲಾಖೆ ವ್ಯಾಪ್ತಿಗೆ ಸೇರುತ್ತಾ?
ಸರ್, ಇದು ಗುಂಡು ತೋಪು ಅಂತ ಬರುತ್ತೆ. ಇದು ಗುಂಡು ತೋಪು ಅಂತ ಬರುತ್ತೆ.
ಆ ಗುಂಡುತೋಪ್ ಅಂತ ಬಂದ್ರೆ ಪಂಚಾಯತಿ ಲೆವೆಲ್?
ಪಂಚಾಯತಿ ಲೆವೆಲ್ ಬರಲ್ಲ ಸರ್, ಅದು ತಹಸೀಲ್ದಾರ್ ಹೋಗುತ್ತೆ.
ಈ ಒಂದು ಏನೇ ವಿಚಾರ ತಹಸೀಲ್ದಾರ್ ಅಂಡರ್.
ತಹಸೀಲ್ದಾರ್ ಅಂಡರ್. ನಮಗೆ ಏನು ಅಂದ್ರೆ ಕಂದಾಯ ವಿಧಿಸ್ಬೋದು ಅಂತ ಹೇಳ್ಬಿಟ್ಟು ಒಂದು ಗ್ರಾಮದ ಮಟ್ಟದಲ್ಲಿ ಯಾರಾದ್ರೂ ಒಂದು ನಿವೇಶನದಲ್ಲಿ ಮನೆ ಕಟ್ಕೊಂಡಿದ್ರಾಗನ ನಾವು ಕಂದಾಯ ವಿಧಿಸ್ಬೋದು. ಇದರಂತೆ ಇಲ್ಲಿ ಪೂರ್ತಿ ಒಂದು 20ರಿಂದ 30 ಮನೆಯವರೆಗೂ ಇಲ್ಲಿ ಗುಂಟೋಪಲ್ಲೇ ಕಟ್ಕೊಂಡಿದ್ದಾರೆ. ಇದರಂತೆ ನಾವು ನಿರ್ವಹಿಸಿದ್ವಿ.
ಹಾಗಾಗಿ ನೀವು ಪಂಚಾಯತಿ ವ್ಯಾಪ್ತಿ ಕಂದಾಯ ಹಾಕ್ಬೋದಷ್ಟೇ ಹೊರತು ಇದು ರೆವಿನ್ಯೂ.
ರೆವಿನ್ಯೂ ಗುಂಡುತೋಪು ಅಂತ ಬರುತ್ತೆ.
ತಹಸೀಲ್ದಾರ್ ಅವರೇ ತೀರ್ಮಾನ ಮಾಡ್ಬೇಕು.
ಹಾ.